Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ತುಂಬ ಜನ ಕಮೆಂಟ್ಸ್ ಹಾಕ್ತಾ ಇದ್ರಿ ನಿಮಗೆ ಕೆಲವೊಂದು ಕ್ವೈರೀಸ್ ಬಗ್ಗೆ. ನನಗೆ ರೀಸೆಂಟಾಗಿ ತುಂಬ ಬಂದಿದ್ದ ಕ್ವಶನ್ಸ್ ಬಗ್ಗೆ ಇವತ್ತು ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಕೊಂಡೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರಿಂದ ಪ್ರತಿಯೊಂದು ನೋಟಿಫಿಕೇಶನ್ ನಿಮಗೆ ಬೇಗ ಬರುತ್ತೆ ಅಂತ ಹೇಳ್ತಾ. ಸೊ ಫಸ್ಟು ನನಗೆ ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದನೂ ಬಂದಿರೋಂಥ ಕ್ವಶನ್ ಆ್ಯಂಡ್ ಇದ್ರ ಬಗ್ಗೆ ಆಲ್ರೆಡಿ ನಾನೊಂದು ವೀಡಿಯೋ ಕೂಡ ಮಾಡಿದ್ದೆ, ಬಟ್ ಇನ್ನೂ ಅದ್ರ ಬಗ್ಗೆ ಡೀಟೇಲಾಗಿ ಕೇಳ್ತಾ ಇದ್ರು ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಯಾರ್ಯಾರ ಚಾನಲಲ್ಲಿ ವ್ಯೂಸ್ ಬರ್ತಾ ಇಲ್ಲ, ಚಾನಲಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ, ಅಥವಾ ನಿಮಗೆ ಯೂಟ್ಯೂಬ್ ಏನು ಇಂಪ್ರೆಷನ್ ತೋರಿಸ್ತಾ ಇಲ್ಲ, ಯೂಟ್ಯೂಬ್ ನಿಮ್ಮ ಚಾನಲ್ನ ಪ್ರಮೋಟ್ ಮಾಡ್ತಾ ಇಲ್ಲ, ಯೂಟ್ಯೂಬ್ ಇಂಪ್ರೆಷನ್ಸ್ ಏನು ಕೊಡ್ತಾ ಇಲ್ಲ, ಬೇರೆ ಮೀನ್ಸ್ ಯೂಟ್ಯೂಬ್ ಇಂಪ್ರೆಷನ್ ನಿಮಗೆ ಏನಕ್ಕೆ ಇಂಪಾರ್ಟೆಂಟ್ ಆಗುತ್ತೆ ಅಂತಂದರೆ, ಜನಗಳಿಗೆ ನಿಮ್ಮ ವಿಡಿಯೋ ರೀಚ್ ಆಗಬೇಕಂದ್ರೆ ಯೂಟ್ಯೂಬ್ ಅಲ್ಲಿ ಇಂಪ್ರೆಷನ್ ಫಸ್ಟು ನೀವು ಕ್ರಿಯೇಟ್ ಮಾಡ್ಕೊಳ್ಬೇಕು. ಇಂಪ್ರೆಷನ್ ಹೇಗೆ ಕ್ರಿಯೇಟ್ ಮಾಡ್ಕೊಳ್ಳೋದು ಪ್ರತಿಯೊಂದು ಕೂಡ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಆವಾಗ ನಿಮಗೆ ವ್ಯೂಸ್ ಬರೋದಾಗಲಿ ಅಥವಾ ಯೂಟ್ಯೂಬ್ ಚಾನಲ್ ನಿಮ್ಮ ಹೇಗೆ ಪ್ರಮೋಟ್ ಮಾಡುತ್ತೆ ಪ್ರತಿಯೊಂದು ಕೂಡ ಇದೆಲ್ಲ ನಿಮಗೆ ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕ್ಲಿಯರ್ ಮಾಡ್ತೀನಿ. ಸೊ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಕೊನೆ ತನಕ ವಿಡಿಯೋ ನೋಡಿ ಅಂತ ಹೇಳ್ತಾ, ಸೊ ಎಲ್ಲರಿಗೂ ಮೇಯ್ನ್ ಆಗಿ ಸ್ಟಾರ್ಟಿಂಗಲ್ಲಿ ಅಂತಲ್ಲ, ಎಷ್ಟೋ ಜನ ವರ್ಷಗಳಾದ್ರೂ ವ್ಯೂಸ್ ಇಲ್ಲ, ಸ್ಟಾರ್ಟ್ ಮಾಡಿರ್ತಾರೆ, ಬಟ್ ಎಷ್ಟೋ ವರ್ಷ ಆದರೂ ವ್ಯೂಸ್ ಬರ್ತಾ ಇರಲ್ಲ. ನಾನು ನನ್ನ ಓನ್ ಹೇಳಿದ್ದೆ, ನನ್ನ ಬ್ಲಾಗ್ ಚಾನಲಲ್ಲಿ ನಾನು ಮಾಡಿರೋ ಮಿಸ್ಟೇಕ್ನ ನೀವು ಮಾಡಬೇಡಿ ಅನ್ನೋದಕ್ಕೋಸ್ಕರ ಒಂದು ವಿಡಿಯೋ ಕೂಡ ಮಾಡಿದ್ದೆ. ಆದರೆ ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅದರಲ್ಲಿ ಡೀಟೇಲಾಗಿ ನಾನು ಹೇಳಿದ್ದೀನಿ ನಾನೇನು ಮಿಸ್ಟೇಕ್ ಮಾಡಿದ್ದೆ ಅಂತ. ಸೊ ಆ ರೀತಿ ಏನಾಗುತ್ತೆ ಅಂತ ಅಂದರೆ, ನೀವು ಒಂದು ಚಾನಲ್ನ ಕ್ರಿಯೇಟ್ ಮಾಡ್ತೀರಾ, ಸ್ಟಾರ್ಟಿಂಗಲ್ಲಿ ವೀಡಿಯೋಸ್ನ ಮಾಡ್ತೀರಾ. ವೀಡಿಯೋಸ್ ಮಾಡಿದಾಗ ನಿಮಗೇನು ಅನಿಸುತ್ತೆ, ಒಂದಿಷ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀರಾ. ಕೆಲವೊಂದಕ್ಕೆ ಏನಾಗುತ್ತೆ, ಕಾಪಿರೈಟ್ ಬರುತ್ತೆ. ಫಸ್ಟ್ ನಾನು ಹೇಳೋದು ಫಸ್ಟು ಒಂದೊಂದಾಗಿ ಏನೇನಕ್ಕೆ ಎಲ್ಲ ಹೇಳ್ತಾ ಹೋಗ್ತೀನಿ. ಸೊ ಫಸ್ಟ್ ಥಿಂಗ್ ಬಂದ್ಬಿಟ್ಟು ಏನಂತ ಅಂದರೆ, ನೀವು ವೀಡಿಯೋಸ್ನ ಡಿಲೀಟ್ ಮಾಡೋದು. ಡಿಲೀಟ್ ಯಾಕೆ ಮಾಡಬೇಕು? ವೀಡಿಯೋಸ್ನ ನೀವು ಡಿಲೀಟ್ ಮಾಡ್ತೀರಾ, ಅದಾಗಿದ ತಕ್ಷಣ ನಿಮ್ಗೆ ಏನಾಗುತ್ತೆ, ಕೆಲವೊಂದು ಇನ್ನೊಂದಿಷ್ಟು ವೀಡಿಯೋ ಹಾಕ್ತೀರಾ, ಅದನ್ನು ಡಿಲೀಟ್ ಮಾಡ್ತೀರಾ, ಮತ್ತೆ ಇನ್ನೊಂದು ಯಾವುದೋ ವೀಡಿಯೋಸ್. ಯಾವಾಗ ನಾವು ವೀಡಿಯೋಸ್ನ ಡಿಲೀಟ್ ಮಾಡ್ತಾ ಹೋಗ್ತಾ ಇರ್ತೀವಿ, ಯೂಟ್ಯೂಬ್ ನಮ್ಮ ಇಂಪ್ರೆಷನನ್ನು ಡೌನ್ ಮಾಡುತ್ತೆ. ಸೊ ನಮ್ಮ ಯೂಟ್ಯೂಬ್ ನಮ್ಮ ಚಾನಲ್ನ ಪ್ರಮೋಟ್ ಮಾಡೋದಿಲ್ಲ. ಸೊ ಯಾಕೆ ಡಿಲೀಟ್ ಮಾಡಿರ್ತೀವಿ ಅಂತ ಅಂದರೆ, ಮೇಯ್ನಾಗಿ ಒಂದೆರಡು ಮೂರು ರೀಸನ್ ಹೇಳ್ತೀನಿ, ಏನೇನಕ್ಕೋಸ್ಕರ ನೀವು ಡಿಲೀಟ್ ಮಾಡ್ತೀರಾ ಅನ್ನೋದು ನಾನು ಇವತ್ತು ಹೇಳ್ತಾ ಹೋಗ್ತೀನಿ. ಸೊ ಒಂದು ಬಂದ್ಬಿಟ್ಟು ಏನಂದರೆ ಕಾಪಿರೈಟ್. ಕೆಲವರು ಏನು ಮಾಡ್ತಾರೆ, ಕಾಪಿರೈಟ್ ಬಂದಿದೆ ಅಂತ ಹೇಳಿದ ತಕ್ಷಣ ಡಿಲೀಟ್ ಮಾಡ್ತಾರೆ. ಕಾಪಿರೈಟ್ ಏನು ಪ್ರಾಬ್ಲಮೇ ಆಗೋದಿಲ್ಲ. ಏನಂದರೆ ನಿಮ್ಮ ಚಾನಲ್ ಮಾನಿಟೈಸ್ ಆಗೋ ತನಕ ಅಂತೂ ಏನು ಪ್ರಾಬ್ಲಮ್ ಇಲ್ಲ, ಅಲ್ಲಿವರೆಗೂ ನೀವು ಅದನ್ನು ಬಿಡ್ಬೋದು. ಯಾಕಂದರೆ ಮಾನಿಟೈಸ್ ಆದಮೇಲೆ ಅವ್ರಿಗೆ ಅದರಿಂದ ಅರ್ನಿಂಗ್, ನಿಮಗೇನೆ ಆ ವಿಡಿಯೋಗೆ ಬರುವಂಥ ಅರ್ನಿಂಗ್ ಬೇರೆಯವ್ರಿಗೆ ಹೋಗುತ್ತೆ ಅಷ್ಟೇ. ಆ್ಯಂಡ್ ಅದನ್ನು ರಿಮೂವ್ ಮಾಡ್ಕೊಳ್ಳೋಕ್ಕೆ ಈಸಿಯೆಸ್ಟ್ ಆಪ್ಷನ್ ಇದೆ. ಅದರೊಳಗೆ ಯೂಟ್ಯೂಬಲ್ಲೇ ನಿಮಗೆ ಕೊಟ್ಟಿರ್ತಾರೆ, ಅದನ್ನು ರಿಮೂವ್ ಅಂತ ಕೊಟ್ಟರೆ ಅದರೊಳಗಡೆ ಒಂದೆರಡು ಮೂರು ಆಪ್ಷನ್ಸ್ ತೋರಿಸ್ತಾ ಹೋಗುತ್ತೆ. ಸೊ ನೀವು ಅದನ್ನೆಲ್ಲ ಮಾಡ್ತಾ ಹೋದರೆ ಆರಾಮಾಗಿ ನಿಮ್ಮ ಏನು ಒಂದು ವಿಡಿಯೋಗೆ ಬಂದಿರೋ ಕಾಪಿರೈಟ್ ಕೂಡ ರಿಮೂವ್ ಮಾಡೋಕೆ ಆಪ್ಷನ್ ಇರುತ್ತೆ. ಸೊ ನೀವು ಡೈರೆಕ್ಟಾಗಿ ಗೊತ್ತಾಗದೆ ನೀವು ಡಿಲೀಟ್ ಮಾಡೋ ಆಪ್ಷನ್ ಆಪ್ಟ್ ಮಾಡ್ತೀರಾ. ಸೊ ಡಿಲೀಟ್ ಮಾಡ್ತೀರಾ, ಯೂಟ್ಯೂಬ್ ನಿಮ್ಮ ಒಂದು ವೀಡಿಯೋಸ್ದು ಇಂಪ್ರೆಷನ್ ತಕ್ಷಣ ಡೌನ್ ಮಾಡುತ್ತೆ. ಆ್ಯಂಡ್ ಅದಾದಮೇಲೆ ಇನ್ನೊಂದು ರೀಸನ್ ಏನಿರುತ್ತೆ, ವೀಡಿಯೋಸ್ ಮಾಡಿರ್ತೀರಿ, ಯಾಕೋ ಅದಕ್ಕಷ್ಟು ವ್ಯೂಸ್ ಬಂದಿಲ್ಲ, ಕೆಲವೊಂದಕ್ಕೆ ಚೆನ್ನಾಗಿ ಬಂದಿರುತ್ತೆ, ಇನ್ನೊಂದೆರಡಕ್ಕೆ ಅದಕ್ಕೋ ಯಾವ ಇದ್ರಲ್ಲಿ ಯಾಕೋ ವೀಡಿಯೋಸ್ ವ್ಯೂಸ್ ಇಲ್ಲಲ್ಲ, ಇದು ವ್ಯೂಸ್ ಬಿಟ್ಬಿಟ್ರೆ ಜನ ಇದು ವ್ಯೂಸ್ ಇಲ್ಲ ಅಂತ ಎಲ್ಲಿ ನಮ್ಮ ನೋಡೋದು, ನಮ್ಮ ಚಾನಲ್ನ ನೋಡೋದು ಬಿಡ್ತಾರೆ. ಸೊ ಈ ಥರ ಒಂದು ಇದನ್ನು ಮೈಂಡಲ್ಲಿ ಇಟ್ಕೊಂಡು ನೀವು ಅದನ್ನು ಕೂಡ ಡಿಲೀಟ್ ಮಾಡ್ತೀರಾ. ಸೊ ಆ ಮಿಸ್ಟೇಕಿಂದ ಕೂಡ ನಿಮಗೆ ಇಂಪ್ರೆಷನ್ ಡೌನ್ ಆಗ್ತಾ ಹೋಗುತ್ತೆ. ಆ್ಯಂಡ್ ಇನ್ನೊಂದು ಏನಕ್ಕೆ ರೀಸನ್ ಅಂತಂದರೆ, ಯಾವುದೋ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತೀರಾ, ಅದರೊಳಗೆ ನಿಮಗೆ ಬೇಡದೇ ಇರುವಂಥ ಒಂದು ವೀಡಿಯೋ ಕ್ಲಿಪ್ಪಿಂಗ್ಸ್ ಆಗಿರ್ಬೋದು, ಆಡಿಯೋ ಕ್ಲಿಪ್ಪಿಂಗ್ಸ್ ಆದರೂ ಬಂದಿರುತ್ತೆ. ಸೊ ನೀವೇ ಅವಾಗ ಕಾಪಿರೈಟ್ ಬರ್ಬೋದು, ಅಥವಾ ಏನಾದರೂ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬರ್ಬೋದು, ಅಥವಾ ಬೇರೆಯವ್ರು ನೋಡಿದ್ರೆ ನಮಗೆ ಇದು ಆಡ್ ಆಗಿದೆ ಅನ್ನೋಕ್ಕೋಸ್ಕರ ನೀವು ಡಿಲೀಟ್ ಮಾಡ್ಬೋದು. ಬಟ್ ಅದನ್ನು ಪ್ರೈವೇಟ್ ಕೂಡ ಮಾಡಿಡ್ಬೋದು. ಸೊ ನಾನು ಇದಕ್ಕೆ ಏನೇನೆಲ್ಲ ನೀವು ಮಾಡಬಹುದು ಅನ್ನೋದನ್ನ ಹೇಳ್ತೀನಿ, ಆ್ಯಂಡ್ ಎಷ್ಟು ವೀಡಿಯೋಸ್ ತನಕ ನೀವು ಡಿಲೀಟ್ ಮಾಡ್ಬೋದು ಅನ್ನೋದು ಕೂಡ ನಾನು ನಿಮಗೆ ಜೊತೆ ಹೇಳ್ತೀನಿ. ಸೊ ಈ ರೀತಿ ನೀವು ರೀಸನಿಂದ ಏನು ಮಾಡ್ತೀರಾ, ವೀಡಿಯೋಸ್ನ ಡಿಲೀಟ್ ಮಾಡ್ತಾ ಹೋಗ್ತೀರಾ. ಸೊ ಡಿಲೀಟ್ ಮಾಡ್ತಾ ಹೋಗಿದ್ದಂಗೆ ನಿಮ್ಮ ಚಾನಲಲ್ಲಿ ಏನಾಗುತ್ತೆ, ವ್ಯೂಸ್ ಡೌನ್ ಆಗುತ್ತೆ. ಫಸ್ಟ್ ಆಫ್ ಆಲ್ ವ್ಯೂಸ್ ಏನಕ್ಕೆ ಡೌನ್ ಆಗುತ್ತೆ ಅಂದರೆ ಇಂಪ್ರೆಷನ್ ಕಮ್ಮಿ ಆಗುತ್ತೆ. ಯೂಟ್ಯೂಬ್ ನಿಮ್ಮ ಚಾನಲ್ನ ಪ್ರಮೋಟ್ ಮಾಡೋದಿಲ್ಲ. ನೀವು ಯಾವಾಗ ರಿಪೀಟೆಡ್ ಆಗಿ ನೀವು ಅದನ್ನು ಡಿಲೀಟ್ ಮಾಡೋದು ಈ ಥರದ್ದೆಲ್ಲ ಮಾಡ್ತಾ ಇರ್ತೀರಾ, ಯೂಟ್ಯೂಬಿಗೆ ಏನು ಅನ್ಸುತ್ತೆ, ಈ ಚಾನಲ್ ಅಷ್ಟು ಚೆನ್ನಾಗಿಲ್ಲ, ಮೀನ್ಸ್ ಅವ್ರಿಗೆ ಏನು ಅನ್ಸುತ್ತೆ, ಪ್ರತಿಯೊಂದು ಸರಿನೂ ವೀಡಿಯೋ ಡಿಲೀಟ್ ಮಾಡ್ತಾ ಇರೋದು, ಪದೇ ಪದೇ ವೀಡಿಯೋ ಡಿಲೀಟ್ ಮಾಡ್ತೀರಾ, ನಿಮ್ಮ ಇಂಪ್ರೆಷನ್ ಡೌನ್ ಆಗ್ತಾ ಹೋಗುತ್ತೆ. ಸೊ ಇಂಪ್ರೆಷನ್ ಡೌನ್ ಆದಾಗ ಏನಾಗುತ್ತೆ, ಯೂಟ್ಯೂಬ್ ನಿಮ್ಮ ಚಾನಲ್ನ ಬೇರೆಯವರಿಗೆ ಪ್ರಮೋಟ್ ಮಾಡೋದಿಲ್ಲ. ನೀವೇನು ಶೇರ್ ಮಾಡಿರ್ತೀರಾ, ನೀವು ಯಾರ್ಯಾರಿಗಾರ ಶೇರ್ ಮಾಡಿ ನೀವು ನೋಡಿ ಅಂತ ಹೇಳ್ತಿರಲ್ಲ, ಅಂಥವ್ರಷ್ಟೇ ನಿಮ್ಮ ಚಾನಲ್ನ ನೋಡಿರ್ತಾರೆ. ಯಾರಿಗೂ ಕೂಡ ನಿಮ್ಮ ಒಂದು ಚಾನಲ್ ಪ್ರಮೋಟ್ ಮಾಡೋದಿಲ್ಲ, ಯೂಟ್ಯೂಬ್ ಪ್ರಮೋಟ್ ಮಾಡೋದು ನಿಲ್ಲಿಸ್ಬಿಡುತ್ತೆ. ಸೊ ನೀವು ಇನ್ನೊಂದು ಏನಾಗುತ್ತೆ ಅಂದರೆ, ನೀವು ಡಿಲೀಟ್ ಮಾಡಿದಾಗ ಎಷ್ಟೋ ಜನ ಅದನ್ನು ನೋಡಿರ್ಬೋದು. ಇವಾಗ ಕಾಪಿರೈಟ್ ಬಂದಿರುವಂಥ ವೀಡಿಯೋಸ್ಗೆ ತುಂಬ ಚೆನ್ನಾಗಿ ವ್ಯೂಸ್ ಬಂದಿರುತ್ತೆ. ಸೊ ತಕ್ಷಣ ಡಿಲೀಟ್ ಮಾಡಿದಾಗ ನಿಮ್ಮ ಚಾನಲಲ್ಲಿ ಯಾವುದೋ ಒಂದಕ್ಕಾದ್ರೂ ವ್ಯೂಸ್ ಚೆನ್ನಾಗಿ ಬಂದಿರೋದನ್ನು ಕೂಡ ನಿಮಗೆ ಚಾನಲಲ್ಲಿ ಆ ವ್ಯೂಸ್ ಕೂಡ ಹೋಗುತ್ತೆ. ಆ್ಯಂಡ್ ಆ ವ್ಯೂಸಿನ ಕೌಂಟ್ ಕೂಡ ಡಿಲೀಟ್ ಆಗುತ್ತೆ. ನಿಮಗೆ ಅದನ್ನು ಅರ್ಥ ಮಾಡ್ಕೊಳ್ಳಿ. ಆ ವಿಡಿಯೋಸ್ ಬಂದಿರೋ ವಾಚ್ ಟೈಮ್ ಕೂಡ ನಿಮಗೆ ಹೋಗುತ್ತೆ. ಅದರಿಂದ ಬರೋ ನೆಕ್ಸ್ಟ್ ವಾಚ್ ಟೈಮ್ ಕೂಡ ನಿಮಗೆ ಬರೋದಿಲ್ಲ. ಅದ್ರಲ್ಲಿ ಬಂದಿರೋ ವ್ಯೂಸಿನ ಇಂಪ್ರೆಷನ್ ಹೋಗಿರುತ್ತೆ. ಸೊ ಈ ಒಂದು ಮಿಸ್ಟೇಕ್ ತುಂಬ ಜನ ಮಾಡ್ತಾರೆ. ತುಂಬ ಜನ ಕೇಳ್ತಾ ಇದ್ರು, ಒಂದೆರಡು ಮೂರು ವಿಡಿಯೋಸ್ ಡಿಲೀಟ್ ಮಾಡಿದ್ದೀನಿ ಅಕ್ಕ, ತೊಂದರೆ ಇಲ್ವಾ ಅಂತ ತುಂಬ ಜನ ಕೇಳಿದ್ರು. ಸೊ ಸ್ಟಾರ್ಟಿಂಗಲ್ಲಿ ನಾನು ಕೂಡ ಮಾಡಿದ್ದೆ ನನ್ನ ಬ್ಲಾಗ್ ಚಾನಲಲ್ಲಿ. ಸೊ ನಾನು ಈಗ ಡಿಲೀಟ್ ಆಲ್ರೆಡಿ ನೀವು ಮಾಡಿದ್ದೀರಾ, ಈಗೇನು ಮಾಡೋದಕ್ಕೂ ಆಗೋದಿಲ್ಲ, ತೊಂದರೆ ಆದರೂ ಕೂಡ ನಾವೇನು ಮಾಡೋದಕ್ಕಾಗೋದಿಲ್ಲ. ಸೊ ಆಗಿದ್ದಾಗ ನೀವೇನು ಮಾಡಬೇಕಂದ್ರೆ ಬೇರೆ ವೀಡಿಯೋಸ್ನ ಪ್ರೈವೇಟ್ ಮಾಡಿ. ನಿಮಗೆ ಯಾವ ವೀಡಿಯೋಸ್ ಹಾಕೋಕೆ ಇಷ್ಟ ಇರಲ್ಲ ಅಂಥದ್ದನ್ನು ಪ್ರೈವೇಟ್ ಮಾಡಿಡಿ ಅಷ್ಟೇ. ಪ್ರೈವೇಟ್ ಮಾಡಿಡೋದ್ರಿಂದ ಅದು ಯಾವತ್ತೂ ಕೂಡ ಅದು ಪಬ್ಲಿಷ್ ಆಗಲ್ಲ, ಅದರಿಂದ ನಿಮಗೇನು ರೆವೆನ್ಯೂ ಇರಲಿ ಏನೇನು ಇರೋದಿಲ್ಲ. ಸೊ ಅದು ಪ್ರೈವೇಟ್, ಅದ್ರ ಪಾಡಿಗೆ ಅದು ಸಪ್ರೇಟ್ ಇರುತ್ತೆ. ಸೊ ಆದಷ್ಟು ಆ ರೀತಿ ಮಾಡೋದು ಬೆಸ್ಟ್ ಅಂತ ನನ್ನ ಒಪಿನಿಯನ್. ಆಲ್ರೆಡಿ ನಾನು ಇದ್ರ ಬಗ್ಗೆ ಒಂದು ವಿಡಿಯೋ ಕೂಡ ಮಾಡಿದ್ದೆ, ಅದರಲ್ಲಿ ಕ್ಲಿಯರಾಗಿ ಹೇಳಿದ್ದೀನಿ ಏನಕ್ಕೋಸ್ಕರ ನಾವು ವೀಡಿಯೋಸ್ನ ಡಿಲೀಟ್ ಮಾಡಬಾರ್ದು. ನಾನು ನನ್ನ ಬ್ಲಾಗ್ ಚಾನಲಲ್ಲಿ ಅದೇ ರೀತಿ ಮಾಡಿದ್ರಿಂದ ನನಗೆ ಏನೇನೆಲ್ಲ ಪ್ರಾಬ್ಲಮ್ ಆಯಿತು ಪ್ರತಿಯೊಂದು ಕೂಡ ನಾನು ಅದನ್ನು ಶೇರ್ ಮಾಡಿದ್ದೀನಿ. ಸೊ ನೋಡಿ, ಅದನ್ನು ವಾಚ್ ಮಾಡಿ. ನೀವು ಅದ್ರ ಮೇಲೂ ನಾ ವೀಡಿಯೋಸ್ ಆಲ್ರೆಡಿ ಡಿಲೀಟ್ ಮಾಡಿದ್ದೀನಿ ಅಂದರೆ ಮುಂದೆ ಆ ಮಿಸ್ಟೇಕ್ನ ಮಾಡಬೇಡಿ. ಈಗ ನಿಮ್ಮ ಚಾನಲಲ್ಲಿ ಹೇಗೆ ವ್ಯೂಸ್ ಬರಬೇಕು ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡಿ. ತುಂಬ ಜನ ನನಗೆ ವ್ಯೂಸ್ ಪ್ರಾಬ್ಲಮ್ ಆಗ್ತಿದೆ, ಏನಕ್ಕೋಸ್ಕರ ನನ್ನ ಚಾನಲಲ್ಲಿ ವ್ಯೂಸ್ ಇಲ್ಲ, ವ್ಯೂಸೇ ಬರ್ತಾ ಇಲ್ಲ, ಸೊ ಈ ಥರ ಎಲ್ಲ ಹೇಳ್ತಾ ಇರ್ತಾರೆ. ಸೊ ಅವರಿಗೂ ಕೂಡ ನಾನು ಇದನ್ನು ಹೇಳೋದು, ನಿಮ್ಮ ಚಾನಲಲ್ಲಿ ಏನಾದರೂ ಒಂದು ಮಿಸ್ಟೇಕ್ ಮಾಡಿರ್ತೀರ ಅದಕ್ಕೋಸ್ಕರ. ಆ್ಯಂಡ್ ಕಂಪ್ಲೀಟಾಗಿ ಪ್ರತಿ ಒಂದು ಸ್ಟೆಪ್ಪಲ್ಲಿ ನಿಮಗೆ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಬೇಕು ವ್ಯೂಸ್ ಬರೋದಕ್ಕೆ ಅಂದರೆ ನಾನು ಇನ್ನೂ ಒಂದು ವೀಡಿಯೋಸ್ನ ವೀಡಿಯೋ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಡೀಟೇಲಾಗಿ ಹೇಳ್ತೀನಿ ವ್ಯೂಸ್ ಕಮ್ಮಿ ಆಗೋದಕ್ಕೆ ಮೇನ್ ರೀಸನ್ ಏನು ಅನ್ನೋದನ್ನು. ಸೊ ಅದನ್ನು ಕೂಡ ವಾಚ್ ಮಾಡಿ ಅಂತ ಹೇಳ್ತಾ ಸೊ ನೆಕ್ಸ್ಟು ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Take care, bye.